ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ.
ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ಚಳಿಗಾಲಕ್ಕೆ ಬಹಳ ರುಚಿಕರವಾಗಿರೋ ಅಂಥ ರಸಂನ ಮಾಡಿ ತೋರಿಸ್ತಾ ಇದ್ದೀನಿ. ಈ ರಸಂ ಮಾಡಲಿಕ್ಕೆ ನಾನೊಂದು ಪುಡಿನ ಮಾಡ್ಕೊಂಡಿದ್ದೀನಿ. ಈ ಒಂದು ಪುಡಿನ ನೀವು ಮಾಡಿಟ್ಕೊಂಡ್ರೆ ಮೂರಿಂದ ನಾಲ್ಕು ತಿಂಗಳು ಹೊರಗಡೆನೆ ಆರಾಮಾಗಿ ಇಟ್ಕೋಬೋದು. ಈ ರಸಂ ಅಂತೂ ಬಹಳನೇ ಚೆನ್ನಾಗಿರುತ್ತೆ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬಲ್ಲಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಆಗಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ, ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ನಾನಿಲ್ಲಿ ಮೊದಲಿಗೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ನೆನೆಸಿ ಕಿವುಚಿ ಅದನ್ನು ರಸನ ತೆಗೆದು ಶೋಧಿಸಿ ನಾನು ಈಗ ಒಂದು ಕಡಾಯಿಗೆ ಹಾಕ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು. ಈ ಹುಣಸೆಹಣ್ಣಿಗೆ ನಾನು ಮೂರು ಮೀಡಿಯಮ್ ಗಾತ್ರದ ಹುಳಿ ಟೊಮೆಟೊನ ತಗೊಂಡಿದ್ದೀನಿ. ಎರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ನಾಲ್ಕು ಎಸಲಾಗುವಷ್ಟು ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಂತ. ಈಗ ನಾನು ಇದಕ್ಕೆ ನೀರು ಹಾಕ್ಕೊತೀನಿ. ಸುಮಾರು ಮುಕ್ಕಾಲು ಲೀಟ್ರ್ ಆಗೋಷ್ಟು ನೀರನ್ನ ನಾನು ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಂಗೆ ಬೇಯಬೇಕು. ಈ ಹುಣಸೆಹಣ್ಣಿನ ರಸ ಎಲ್ಲ ಚೆನ್ನಾಗಿ ಕುದ್ದು ಒಂದು ಒಳ್ಳೆ ಹದಕ್ಕೆ ಬರಬೇಕು. ಈಗ ಈ ಕಡೆ ನಾನು ಸೈಡಲ್ಲಿ ಇದನ್ನು ಬೇಯಿಸ್ಕೊತೀನಿ. ಯಾಕೆಂದರೆ ನಾನು ಈ ಕಡೆ ಸ್ವಲ್ಪ ಉರಿಯೋ ಅಂಥ ಪದಾರ್ಥ ಇದೆ, ಹಂಗಾಗಿ ನಾನು ಸೈಡ್ ಒಲೆಯಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಉರಿಯುವಂಥ ಪದಾರ್ಥ ತೋರಿಸ್ತಾ ಇದ್ದೀನಿ. ಕಾಲು ಚಮಚ ಆಗುವಷ್ಟು ಮೆಂತ್ಯ ಕಾಳು, ಮೂರು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು, ಘಮ ಬರಬೇಕು, ಯಾವುದೇ ರೀತಿ ಸೀಬಾರ್ದು. ಯಾಕೆ ಅಂದರೆ ಸೀದ್ಬಿಟ್ರೆ ಈ ಹುರ್ಕೊಳೋ ಅಂಥ ಪದಾರ್ಥ ನಾವು ಮಾಡೋ ಅಂಥ ರಸಂ ಕಲ್ಲರು ಚೆನ್ನಾಗಿ ಬರಲ್ಲ, ಮತ್ತು ರಸಂ ಕೂಡ ತುಂಬ ಕಹಿ ಕಹಿ ಆಗುತ್ತೆ ಈ ಮೆಣಸೆಲ್ಲ ಸೀದ್ಬಿಟ್ರೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ. ಈಗ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ಹಾಕಿ ರಸಂ ಮಾಡ್ಕೊಂಡು ಕುಡಿಯೋದು ಭಾಳನೇ ಒಳ್ಳೆಯದು. ಯಾಕೆ ಅಂದರೆ ಥಂಡಿ ಕಾಲ ಅಲ್ವಾ, ಶೀತ ನೆಗಡಿ ಆಗುತ್ತೆ ಅಂತ ಒಂದು ನಾಲ್ಕೆಲೆ ಕರ್ಬೇವಿನ ಸೊಪ್ಪು ಹಾಕಿ ಇದನ್ನು ಕೂಡ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹುರಿದಿದ್ದಾಯಿತು, ನಾನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ ಇದನ್ನು. ಈಗಂತೂ ಎಲ್ರಿಗೂ ಬೇಗನೆ ಕೋಲ್ಡ್ ಆಗುತ್ತಲ್ವ, ಅದಕ್ಕೋಸ್ಕರ ರಸಂಗಳು ಜಾಸ್ತಿ ಬಳಸ್ತೀವಿ ನಾವೀಗ. ಒಂದತ್ತು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಒಂದೆರಡು ಪೀಸು ಗಟ್ಟಿ ಹಿಂಗೆ ತೊಗೊಂಡಿದ್ದೀನಿ. ಒಂದೆರಡು ಹನಿ ಎಣ್ಣೆ ಹಾಕ್ಕೊಂಡು ಹುರ್ಕೊತೀನಿ.
ಈಗ ನೋಡಿ, ನಾನು ಹುರಿದಂಥ ಎಲ್ಲ ಪದಾರ್ಥ ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಹುರಿದಂಥ ಪದಾರ್ಥನ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ನಾನು, ಯಾಕೆಂದರೆ ಚೆನ್ನಾಗಿ ಕ್ರಿಸ್ಪ್ ಆಗುತ್ತೆ ಅದು ಅದೇ ಬಾಣಲೀಲಿ ಬಿಟ್ಬಿಟ್ರೆ ಸ್ವಲ್ಪ ಹೊತ್ತು ಬಿಸಿಗೆ. ಅದಕ್ಕೆ ಅದೇ ಬಾಣಲಿಗೆ ಹಾಕಿ ಬಿಸಿಯಾಗಿ ಹಂಗೆ ಕ್ರಿಸ್ಪ್ ಆಗಲಿಕ್ಕೆ ಬಿಟ್ಟಿದ್ದೆ. ಇವಾಗ ನಾನು ರುಬ್ಕೊತಾ ಇದ್ದೀನಿ, ಪುಡಿ ಮಾಡ್ಕೊತೀನಿ. ನೋಡಿ, ನಾನೀಗ ರಸಂ ಪುಡಿನ ತಯಾರು ಮಾಡಿದ್ದಾಯಿತು. ಈ ರಸಂ ಪುಡಿನ ಮೂರರಿಂದ ನಾಲ್ಕು ತಿಂಗಳು ಹೊರ್ಗಡೆನೆ ಆರಾಮಾಗಿ ಇಟ್ಕೊಂಡು ನೀವು ಬಳಸ್ಕೋಬೋದು. ನಿಮ್ಗೆ ಎಷ್ಟು ಬೇಕು ಅಷ್ಟು ಉಪಯೋಗಿಸ್ಕೊಂಡು ಭಾಳ ಚೆನ್ನಾಗಿರುತ್ತೆ. ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಳ್ಳಿ, ಇಲ್ಲಾಂದರೆ ಒಂದು ಗಾಜಿನ ಡಬ್ಬ ಏನಿದೆ ಅದರಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ರಸಂ ಪುಡಿ ಎಷ್ಟು ಚೆನ್ನಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಆಗಿರ್ಬೋದು, ಫ್ಲೇವರ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಈ ಪೌಡ್ರು. ಇದನ್ನು ತುಂಬ ದಿನ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ತೊಂದರೆ ಇಲ್ಲ. ಇಲ್ಲಿ ಟೊಮೆಟೊ ಎಲ್ಲ ಬೆಂದಿದೆ ಚೆನ್ನಾಗಿ. ನೋಡಿ, ನೀರು ಕೂಡ ಕಮ್ಮಿ ಆಗ್ತಾ ಬಂದಿದೆ. ಇದು ಯಾವುದನ್ನು ಮಸ್ಕೊಳೋ ಅಂತ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಬೆಂದಿರುತ್ತೆ ಟೊಮೆಟೊ ಎಲ್ಲ. ಟೊಮೆಟೊ ರಸ ಎಲ್ಲ ಚೆನ್ನಾಗಿ ಬಿಟ್ಟಿರುತ್ತೆ, ಹುಣಸೆಹಣ್ಣಿನ ರಸದ ಜೊತೆ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ನೋಡಿ, ಸೊ ಸೌಟಲ್ಲಿ ಸ್ವಲ್ಪ ಈ ರೀತಿ ಮಾಡಿಕೊಂಡು ನಾನಿವಾಗ ಇದಕ್ಕೆ ಎರಡು ಟೀ ಸ್ಪೂನ್ ಆಗುವಷ್ಟು ಬೇಳೆ, ತೊಗರಿ ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕಿ ತೊಗರಿ ಬೇಳೆನ ಬೇಯಿಸಿಟ್ಕೊಂಡಿದ್ದೆ. ಈಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ, ಯಾಕೆಂದರೆ ರಸಂ ಸ್ವಲ್ಪ ತೆಳುವಾಗಿ ಸ್ವಲ್ಪ ನಮ್ಮನೇಲಿ ಇವತ್ತು ಏಳರಿಂದ ಎಂಟು ಜನ ಊಟ ಮಾಡೋಕ್ಕೆ ರಸಂ ಮಾಡ್ಕೊತಾ ಇರೋದು. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅದ್ರ ಪ್ರಕಾರ ನೋಡಿ ನೀರು ಆಮೇಲೆ ಪುಡಿ ಎಲ್ಲ ಸೇರಿಸ್ಕೊಳ್ಳಿ. ನಾನಿಲ್ಲಿ ಖಾರಕ್ಕೆ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೆ, ಮತ್ತು ಒಣಮೆಣ್ಸಿನ್ಕಾಯಿ ಏನು ನಾವು ಪುಡಿ ಮಾಡಲಿಕ್ಕೆ ಹತ್ತು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಈ ಬ್ಲ್ಯಾಕ್ ಪೆಪ್ಪರ್ ಕೂಡ ಹಾಕ್ಕೊಂಡಿದ್ದೀನಿ, ಕಾಳು ಮೆಣಸು. ಅದಕ್ಕೆ ಒಂದು ತುಂಬ ಖಾರ ಆದರೂ ರಸಮ್ಮು ಗಂಟ್ಲೆಲ್ಲ ಉರಿಯೋದಕ್ಕೆ ಶುರುವಾಗುತ್ತೆ, ಹಂಗಾಗಿ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಎರಡು ಟೀ ಸ್ಪೂನ್ ಆಗುವಷ್ಟು ಈ ಪೌಡ್ರನ್ನ ಬಳಸ್ಕೊಂಡಿದ್ದೀನಿ, ನಾನು ಮಾಡಿದಂಥ ರಸಂ ಪೌಡ್ರು. ಇದಕ್ಕಿವಾಗ ನಾನು ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿನ ಹಾಕ್ಕೊಂಡು ಈ ರಸಮ್ನ ಕುದಿಸ್ಕೊತೀನಿ. ಒಂದೇ ಒಂದು ಕುದಿ ಕುದೀಲಿ ಸಾಕು. ಇದಕ್ಕೆ ಒಗ್ಗರಣೆನೂ ಮಾಡಬೇಕು. ನೋಡಿ, ಚೆನ್ನಾಗಿ ಒಂದು ಕುದಿ ಕುದ್ದಿದ್ದಾಯಿತು. ಜಾಸ್ತಿ ಹೊತ್ತು ಕೂಡ ಕುದಿಸ್ಕೊಳ್ಳೋದು ಬೇಡ. ಪುಡಿ ಎಲ್ಲ ಹಾಕಿರ್ತೀವಲ್ವ, ಒಗರು ಬರಬಾರ್ದು. ಒಂದು ಕುದಿ ಕುದ್ರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡಲ್ಲಿಟ್ಟು ನಾನಿವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊತೀನಿ. ರಸಮ್ಗೆ ಯಾವಾಗಲೂ ಅಷ್ಟೇ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ಒಗ್ಗರಣೆ ಹಾಕಿದ್ರೆ ಅದೇ ಒಂದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ನಾನಿವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸಾಸಿವೆ, ಸಾಸಿವೆ ಚೆನ್ನಾಗಿ ಸಿಡಿದ ತಕ್ಷಣ ಇಲ್ಲಿ ಬೆಳ್ಳುಳ್ಳಿ ಒಂದು ಹತ್ತು ಇಳುಕು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆದ ತಕ್ಷಣ ನಾನಿಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ.
ನಿಮಗೆ ಹಿಂಗೇನು ಗಟ್ಟಿ ಹಿಂಗು ಸಿಗಲಿಲ್ಲ ಅಂದರೆ ಪುಡಿ ಹಿಂಗನೆ ಒಗ್ಗರಣೆಯಲ್ಲಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಗಟ್ಟಿ ಹಿಂಗೆ ಹಾಕಿರೋದ್ರಿಂದ ಹಿಂಗೆ ಮತ್ತೆ ಹಾಕಿಲ್ಲ, ನನಗೆ ಅದೇ ಸ್ಮೆಲ್ ಚೆನ್ನಾಗಿತ್ತು, ಅದಕ್ಕೋಸ್ಕರ. ಒಗ್ಗರಣೆನ ರಸಮ್ಗೆ ಹಾಕಿದ ತಕ್ಷಣ ಲಿಡ್ನ ಕ್ಲೋಸ್ ಮಾಡಿಬಿಟ್ಟೆ. ಒಂದೆರಡು ನಿಮಿಷ ಹಿಂಗಿದ್ರೆ ಭಾಳ ಚೆನ್ನಾಗಿರುತ್ತೆ ಸ್ಮೆಲ್. ಲಾಸ್ಟಲ್ಲಿ ಬೇಕಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಯಾಕೆಂದರೆ ಮುಂಚೆನೇ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ರಸಮ್ಗೆ ಕೊತ್ತಂಬರಿ ಸೊಪ್ಪೆಲ್ಲ. ನೋಡಿ, ಈ ಒಂದು rasamrecipe ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ನಮಸ್ಕಾರ.